ಇಲ್ಲ ಹಿಡಿದು ಅಲ್ಲಿ ಎರಡು ಪಟ್ಟು ಕುಂಟೆ ಹೊಡಿಬೇಕಾಯ್ತು ನಾವು.
ಎರಡು ಪಟ್ಟು.
ಅದು ಏನಾಗಿತ್ತು ಅಂದರೆ ಮಳೆ ಬಂದು ಸೆಡವಾತು, ಮತ್ತೆ ಮಳೆ ಬರಲಿಲ್ಲ, ನೆಲ ಬಂಡೆ ಆಯ್ತು.
ಹಾಂ ಹಾಂ
ಮತ್ತೆ ಈಗ ಮಳೆ ಬಂದತ್ತೆ, ಈಗ ಹೊಡೆಸ್ತದ್ವಿ.
ಈಗ ಮಳೆ.
ಇಡತಿಗೆ ದನಿಂಗ್ ಗೊಬ್ಬರ ಎಷ್ಟು ಹೊಡಿತೋ ನಮ್ಮ ರೈತರಿಗೆ ಅಷ್ಟೇ ಬೆಳೆ ಕೊಡ್ತದೆ ಭೂಮಿ ತಾಯಿ.
ಹಾಂ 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 ಹಾಂ
ನಾವು ದನಿಂಗ್ ಗೊಬ್ಬರ ಹೊಡಿದ್ರು ಯಾವ ಭೂಮಿ ತಾಯಿನೂ ಕೊಡಲ್ಲ, ಯಾರು ಕೊಡಲ್ಲ.
ಹಾಂ ಹ್ಞೂ
ಆ 15 ಕ್ವಿಂಟಲ್ ಬೆಳೆದ್ರೆ ನಮಗೆ ಗೀಟದು, ಇಲ್ಲ ಗೀಟಲ್ಲ.
ಹಾಂ ಹಾಂ ಇದಕ್ಕೆ ಹಾಕ್ಬೇಕು ಇವಾಗ ಗೊಬ್ಬರನ?
ಗೊಬ್ಬರ ಹೊಸಿಬೇಕು, ಈ ಗೊಬ್ಬರ ಹಾಕಿ ಬರ್ತೀನಿ ಹೋಗಿ.
ಹಾಂ, ಈಗ ತಗೊಂಬರ್ತೀಯ ಹೋಗಿ?
ಹಾಂ, ತಗೊಂಬರ್ಬೇಕು. ಈ ಕೂಲಿಯರ್ ಇಲ್ಲದಕ್ಕೆ ಕೈ ಬಿಟ್ಟಿದ್ನ ಅಷ್ಟೇ.
ಅಷ್ಟು ಒಳ್ಳೇದು ಭೂಮಿಗೆ.
ಒಳ್ಳೇದು ಒಳ್ಳೇದು. ಬೀಜ ಹೋಗತ್ತೆ, ಗೊಬ್ಬಾಗಲ್ಲ, ಗಿಡ ಒಳ್ಳೆ ಪೋಷಣೆ ಬರ್ತವೆ.
ಹಾಂ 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 ಓಕೆ.
ಗೊಬ್ಬನಾಗ ಹಾಕಿದ್ರೆ ಇನ್ನೇನು ಬರ್ತದೆ?
ಹ್ಞೂ
ಇಳುವರಿ ಬಂದರೆ ಕೂಲಿ ನಾಲ್ಕರದು ವರ್ಕೌಟ್ ಆಕತ್ತೆ. 6-7 ಸಾವಿರ 5,000 ಆದರೆ ಮೈ ಮೇಲೆ ಬರ್ತದೆ.
ಹಾಂ, ಲಾಸ್ ಆಗುತ್ತೆ.
ನಾವು ಡಿ ಸಿ ಹತ್ತಿ ಹಾಕಿದಾಗ 22 ಕ್ವಿಂಟಲ್ ಆದಾಗ 16,000 ರೇಟ್ ಸಿಕ್ಕುತ್ತು, 16,000 ಸಿಕ್ಕುತ್ತು.
16,000. ಹಾಂ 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 ಒಳ್ಳೆ ಇದು.
ಅದು ಒಳ್ಳೆ ಇಳುವರಿ.
ಹ್ಞೂ ಹ್ಞೂ
22 ಕ್ವಿಂಟಲ್ ಹತ್ತಿ ಬೆಳೆದ್ ನೋಡ್ರಿ ಇಷ್ಟು, 22 ಕ್ವಿಂಟಲ್.
22 ಕ್ವಿಂಟಲು.
ಮತ್ತು ಅದು ಸಣ್ಣ ಹತ್ತಿ, ಡಿಚ್ ಹತ್ತಿ.
ಹಾಂ ಹಾಂ ಹಾಂ
ಕಟಾವು ಅಂದರೆ ದೀಪಾವಳಿ ಮುಂದೆ, ದೀಪಾವಳಿ ಮುಂದೆನೇ ಕಾಯಿ ಬರೋದು ಬಲ್ತ್ಕೊಂಡು.
ದೀಪಾವಳಿ ಮುಂದ್ಗಡೆ. ಹ್ಞೂ ಹ್ಞೂ ಎಷ್ಟು ಸಾರಿ ಬಿಡಿಸ್ತೀರಲ್ಲ?
ದೀಪಾವಳಿಗೆ ಆಲೆ ಹತ್ತಿ ಬಿಡಿಸ್ತೀವಿ ಆಲೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕಟಾವು ಮಾಡೋಕೆ ಇದೇನು ಜೋಳ ರಾಗಿ ಎಲ್ಲ ಒಂದೇ ಪಟ್ಟು ಮಾಡೋಕ್ಕೆ ಇದು ಕಾಯಿ ಓಡಾಡ್ದಂಗೆ ಓಡಾಡ್ದಂಗೆ ಬಿಡಿಸ್ಬೇಕು.
ಹಾಂ ಹಾಂ ಬಿಡಿಸ್ಬೇಕು.
ಮೊನ್ನೆ ಶೇಂಗಾ ಹಾಕಿದಾಗ ನೀರೇ ನಿಂತೋಗಿತ್ತು.
ಹಾಂ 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 ಹಾಂ
ಶೇಂಗಾ ಕಿತ್ತದ್ದೇ ಬಣ್ಣ ಪಾಪ ಇವ್ರು ನೀರು ತಗೊಂಡು ಕಟ್ಕೊಂಡು ಕಿತ್ತೆ.
ಹಾಂ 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 ಭರಣಿ ಮಳೆಗೆ.
ಟೈಮು ನಮಗೆ ಭರಣಿ ಮಳೆ, ಭರಣಿ ಮಳೆ ಬಂತು ಅಂದರೆ ಹತ್ತಿ ಬೀಜ ಹಾಕ್ತೀವಿ ಭರಣಿ ಮಳೆಗೆ.
ಹಾಂ ಹಾಂ ಹಾಂ
ಆಲೆ ರೋಣಿ ಮಳೆ ಇವೆಲ್ಲ ನಾವು ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಈಗ ಆಲೆ ರೋಣಿ ಮಳೆ.
ಹಾಂ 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 ಅಣ್ಣವ್ರೆ, ಈ ಹೊಲ್ದಾಗೆ ನೀವು ಏನು ಹತ್ತಿ ಬೆಳೆ ಹಾಕಿದ್ದೀರಾ, ಆಲ್ರೆಡಿ ಹುಟ್ಟಿದೆ, ಎಡೆ ಕುಂಟೆ ಹೊಡಿತಾ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹಾಂ,
ನಿಮ್ಮ ಹೆಸರಣ್ಣ?
ಹೆಸರು ಪಾಲಪ್ಪ ಜಾನ್ಕೊಂಡ.
ಯಾವ ಊರಣ್ಣ? ಜಾನ್ಕೊಂಡನಾ?
ಹ್ಞೂ ಸ್ವಾಮಿ.
ಓಕೆ ಅಣ್ಣ, ಇದು ಬಿತ್ತಿ ಎಷ್ಟು ದಿವಸ ಆಯ್ತು ಹತ್ತಿನ?
ಬಿತ್ತಿ ಇವತ್ತಿಗೆ 19 ದಿವಸ ಬೀಜ ಊರಿ.
ಬೀಜ ಊರಿದ್ದ ಇದು?
ಹಾಂ, ಊರ್ಸಿರೋದು.
ಇದು ಬಿತ್ತಬೇಕಾರೆ ಬಿತ್ತೋದಕ್ಕೂ ಮುಂಚೆ ಈ ಭೂಮಿನ ಯಾವ ಥರ ರೆಡಿ ಮಾಡ್ಕೊಂತೀರಾ? ಫ್ಲೋ ಆಗಿರ್ಬೋದು.
ಫ್ಲೋ ಹೊಡ್ಸಿ ಮತ್ತು ಬಲರಾಮನಿಗೆ ಹೊಡ್ಸಿ, ಕುಂಟೆ ಹೊಡ್ಸಿ, ಸಾಲು ಹೊಡೆಸಿ ಬೀಜ ಹಾಕಿದ್ವಿ.
ಹಾಂ ಓಕೆ. ಹಾಂ, ಬೀಜ ಹಾಕಿದ್ರಾ?
ತಳಗೊಬ್ಬರ 2 ಚೀಲ DAP ಬಿತ್ತಿದ್ವಿ.
DAP ಬಿತ್ತಿದ್ರಾ? ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ?
ಇದು 2 ಎಕರೆ ಬರುತ್ತೆ.
2 ಎಕರೆ ಬರುತ್ತಾ?
ಹಾಂ,
ಓಕೆ. ಈಗ ಇಲ್ಲಿ ಏನು ಕುಂಟೆ ಹೊಡಿತಾರೆ, ಇದು 2 ಎಕರೆನಾ?
ಇದು ಅಷ್ಟು ಒಟ್ಟು ಎಲ್ಲ 2 ಎಕರೆ.
ಒಟ್ಟು 2 ಎಕರೆ. ಓಕೆ ಅಣ್ಣ, ಇವತ್ತು ಹತ್ತಿ ಬೀಜ ಒಂದು ಎಷ್ಟು ಗ್ರಾಮ್ ಪ್ಯಾಕೆಟ್ ಬರುತ್ತೆ, ಏನು ರೇಟ್ ಐತೆ?
480 450 ಗ್ರಾಮ್ ಅದಾವೆ ಇರ್ತವೆ.
ಇರ್ತವೆ. ಅದಕ್ಕೆ ಏನು ರೇಟು?
840 864 ರೂಪಾಯಿ ಹಾಕಿದ್ದಾರೆ.
64 ರೂಪಾಯಿ.
ಹ್ಞೂ
ಹಾಂ, ಓಕೆ ಅಣ್ಣ. ಹತ್ತಿ ಗಿಡ ಸಾಲು ಊರ್ಸಿದ್ರಿ ಅಂತ ಹೇಳಿದ್ರಲ್ಲ, ಒಂದು ಮಿನಿಮಮ್ ಎಷ್ಟೆಷ್ಟು ಅಡಿಗೆ ನೀವು ಊರ್ಕೊಂಡು ಹೋಗ್ರಿ ಅಂತ ಹೇಳ್ತೀರಾ ಕೂಲರ್ಗೆ?
ಹ್ಞೂ ಅವ್ರಿಗೆ ಒಂದು ಮಳ್ಕೊಂಡು ಮಳ್ಕೊಂಡು ಊರ್ರಿ ಅಂತೀವಿ.
ಒಂದು ಮೊಳಕ್ಕೆ ಒಂದೊಂದು.
ಹಾಂ,
ಮೊಳಕ್ಕೆ ಒಂದೊಂದು ಊರಿದ್ರೆ ಅದೇ ಕರೆಕ್ಟಾ ಅವಣ?
ಅದೇ ಅವನು ಕರೆಕ್ಟು. ಗಿಡ ದೊಡ್ಡವಾದಾಗ ಗುತ್ತ ಇದ್ದರೆ ಹತ್ತಿ ಬಿಡ್ಸಕ್ಕೆ ಬರಲ್ಲ, ಅದಕ್ಕೆ ಮಳ್ಕೊಂಡು ಊರು ಅಂತೀವಿ.
ಹಾಂ ಹಾಂ ಹಾಂ
ಅವ್ರೇನು ಮಾಡ್ತಾರೆ, ಕೂಲಿಯರ್ ಕೈ 5-6 ಜನ ಆಗಿರ್ತಾರ, ಒಬ್ರು ಹತ್ತಿ ಹತ್ತ ಹತ್ತ ಊರ್ತಾರೆ, ಒಬ್ರು ದೂರ ದೂರ ಊರ್ತಾರೆ.
ಹಾಂ ಹೆಚ್ಚು ಕಮ್ಮಿ ಆಗ್ತವೆ. ಹಾಂ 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 ಓಕೆ.
ಅದನ್ನ ಹೇಳಕ್ ಬರಲ್ಲ ಸಮಯ ನಾವು. ಅವು ಮಳೆ ಹೊಡ್ತ ತಿನ್ಬೇಕು, ಕೆಲವು ಹೋಗಿರ್ತವೆ.
ಹಾಂ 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 ಸರಿ, ಅದೇ ಅದೇ.
ಈಗ ಇಳಿದ್ರೆ ಇಟ್ಟಿಗೆ ಈಟ್ ಮಟ್ಟ ಬರ್ಬೇಕಾಯ್ತು ಗಿಡ.
ಹಾಂ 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 ಇದು ಅಣ್ಣ ಸಾಲಿಂದ ಸಾಲಿಗೆ ಎಷ್ಟು ಅಡಿ ದೂರ ಇರ್ಬೇಕು ಮಿನಿಮಮ್? ಈ ಗಿಡ ಗಿಡ ಇದು ಇಲ್ಲಿಂದ ಇಲ್ಲಿಗೆ 2.5 ಅಡಿ.
2.5 ಅಡಿ, 2.5 ಅಡಿ
ಹಾಂ ಹಾಂ ಅದು ಬೇಸಾಯದಲ್ಲ?
ಬೇಸಾಯದಲ್ಲಿ 2.5 ಅಡಿ ತಪ್ಪು 3 ಅಡಿ ಬರ್ತವೆ.
ಹಾಂ, 2.5 ಅಷ್ಟು ತಗೊಳ್ಬೇಕು ಮಿನಿಮಮ್, ಅಷ್ಟು ತಗೊಂಡ್ಲೇಬೇಕು.
2.5 ಅಡಿ ಮ್ಯಾಕ್ಸಿಮಮ್. ಹ್ಞೂ ತಗೋಬೇಕು.
ಹಾಂ ಓಕೆ ಅಣ್ಣ, ಇದು ಬೀಜ ನೀವು ಹಾಕ್ತಿರಲ್ಲ ಭೂಮಿಗೆ, ಹಾಕಿ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ತಾ?
ಹಾಂ,
ನೀವು ಹೊಲಕ್ಕೆ ಬರ್ತೀಯಲ್ಲ ನೋಡಕ್ಕೆ ನಾರ್ಮಲಾಗಿ ಮೊಳಕೆ ಕಾಣಿಸೋದು 8 ದಿನ ಬೇಕು.
ಕ್ಲೀನಾಗಿ ಕಾಣ್ಬೇಕಂದ್ರೆ 8 ದಿನ ಬೇಕು. 5 ದಿನದಾಗ ಹೊರಟಿರ್ತವೆ, ಎಲ್ಲೋ ಒಂದೊಂದು ಕಳ್ಕಳ.
ಹಾಂ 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 8 ದಿವಸ.
ಎಣ್ಣೆ ಫುಲ್ ಹಸಿದ್ರೆ 6 ದಿನ ತಪ್ಪು 7 ದಿನ ಕಂಡು ಬಿಡ್ತಾವೆ.
ಹಾಂ ಹಾಂ ನೀವು ಬಿತ್ತಿದಾಗ ಹಸಿ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು ಊರ್ದಾಗ.
ಚೆನ್ನಾಗಿತ್ತು. ಹಾಂ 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 ಹಾಂ
ಅಲ್ಲಿಗೆ ಊರ್ ಬೇಕಾದ್ರೆ ಒಬ್ಬೊಬ್ರು ಒಣಗ್ಲಿಕ್ಕೆ ಊರಿದಾವೆ, ಹುಟ್ಟಿಲ್ಲ, ಲೇಟಾಗಿ ಹುಟ್ಟಿದಾವೆ.
ಹಾಂ ಒಣಗ್ಲಿಕ್ಕೆ ಊರ್ದವು.
ಹ್ಞೂ, ಹಸಿಗೆ ಹುಟ್ಟಿದಾರೆ ಫಸ್ಟ್ ಕ್ಲಾಸಾಗಿ ಘನವಾಗಿ 6 ದಿನಕ್ಕೆ ಕಂಡು ಬಿಡ್ತಾವೆ.
ಹಾಂ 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 ಅಣ್ಣ, ಈ ಹೊಲದಲ್ಲಿ ಇಷ್ಟು ದಿವಸ ನೀವು ಬೆಳೀತಿದ್ರಲ್ಲ, ಏನೇನು ಬೆಳೆಗಳನ್ನ ಬೆಳಿತೀರಾ? ನಿಮಗೆ ಯಾವ್ದು ಚೆನ್ನಾಗಿ ಅನ್ಸೈತೆ? ಈ ವರ್ಷ ಯಾಕೆ ಹತ್ತಿ ಹಾಕ್ಬೇಕು ಅಂತ ಅನ್ನಿಸ್ತು?
ಅತಿ ಏನು ಬೆದೆ ಸಿಕ್ಕತ್ತೆ ಮಳೆ, ನಮಗೆ ಮಳೆ ಸಿಕ್ಕ ಯಾವ ಬೆದೆ ಸಿಕ್ಕುತ್ತೋ ಆ ಬೆದೆ ಜಲ್ದಿ ಹಾಕ್ತೀವಿ.
ಹಾಂ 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 ಬೆದೆ ಅಂದರೆ ಟೈಮು.
ಟೈಮು ನಮಗೆ ಭರಣಿ ಮಳೆ, ಭರಣಿ ಮಳೆ ಬಂತು ಅಂದರೆ ಹತ್ತಿ ಬೀಜ ಹಾಕ್ತೀವಿ ಭರಣಿ ಮಳೆಗೆ.
ಹಾಂ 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 ಭರಣಿ ಮಳೆಗೆ. ಹಾಂ ಹಾಂ ಹಾಂ
ಆಲೆ ರೋಣಿ ಮಳೆ ಇವೆಲ್ಲ ನಾವು ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಈಗ ಆಲೆ ರೋಣಿ ಮಳೆ
ಹಾಂ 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 ಹಾಂ
ಜೋಳಗಳು ಹಾಕ್ತೀವಿ ಇದ್ರ ರೋಣಿ ಮಳೆಗೆ.
ಹಾಂ ಹಾಂ ಈ ಮಳೆ ಬಂದಿರೋದಕ್ಕೆ ಹಾಕ್ತಾ ಇದ್ರಿ, ಇಲ್ಲ ಇದ್ರೆ ಬೇರೆ ಆಪ್ಷನ್
ಬೇರೆ ಬೇರೆ ಮಾಡ್ತಿದ್ವಿ, ಮೆಕ್ಕೆಜೋಳ ಹಾಕ್ಬಿಡ್ತಿದ್ವಿ.
ಮೆಕ್ಕೆಜೋಳ ಹಾಕ್ತಿದ್ರಿ.
ಹಾಂ
ಹಾಂ ಹಾಂ ಹಾಂ ಅಣ್ಣ, ಈಗ ಎಡೆ ಕುಂಟೆ ಓಡಿಸ್ತಾ ಇದೀರಲ್ಲ, ಈ ಕುಂಟೆ ಓಡಿಸೋಕೆ ಕಾರಣ ಏನು?
ಹಾಂ
ನಾರ್ಮಲ್ ಆಗಿ ಎಷ್ಟು ದಿವಸ ಆದ್ಮೇಲೆ ಕುಂಟೆ ಓಡಿಸ್ಬೇಕು, ನೀವು ಇಷ್ಟು ಬೇಗ ಓಡಿಸ್ತಿರೋದು ಕಾರಣ ಏನು? ಹುಲ್ಲಾಗೈತೆ ಅಂತಾನ ಏನು ಅಂತ? ಅದು
ಇಲ್ಲ ಹಿಡಿತ ಅಲ್ಲಿ ಎರಡು ಪಟ್ಟು ಕುಂಟೆ ಹೊಡಿಬೇಕಾಯ್ತು ನಾವು.
ಎರಡು ಪಟ್ಟು.
ಅದು ಏನಾಗಿತ್ತು ಅಂದರೆ ಮಳೆ ಬಂದು ಸೆಡವಾತು, ಮತ್ತೆ ಮಳೆ ಬರಲಿಲ್ಲ, ನೆಲ ಬಂಡೆ ಆಯ್ತು.
ಹಾಂ ಹಾಂ
ಮತ್ತೆ ಈಗ ಮಳೆ ಬಂದತ್ತೆ, ಈಗ ಹೊಡೆಸ್ತಾ ಇದ್ವಿ ಇಡತಿಗೆ.
ಈಗ ಮಳೆ. ಹಾಂ ಹಾಂ
ಮತ್ತೆ ಹುಲ್ಲೆಲ್ಲ ತೆಗೆದ್ರೆ ಫಸಲು ಚೆನ್ನಾಗಿ ಬರೋದು.
ಹಾಂ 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 ಓಕೆ.
ಹುಲ್ಲು ಬಿಟ್ಕೊಂಡ್ರೆ ಯಾವ ಬೆಳೆನೂ ಬರಲ್ಲ.
ಹ್ಞೂ ಹ್ಞೂ ಹೌದಣ್ಣ, ಇದು 2.5 ಅಡಿ ಅಂತ ಹೇಳಿದ್ರೆ ದೊಡ್ಡ ಕುಂಟೆ ಹಾಕ್ಬೇಕಿತ್ತು, ಯಾಕೆ ಸಣ್ಣ ಎಡೆ ಕುಂಟೆ ಕೊಡಿತೀರ? ಸ್ವಲ್ಪ ಮಾಹಿತಿ ಕೊಡ್ರಿ.
ಅದೇ ಬೇಸಾಯದನ್ನ ಕಳಿಸಿದ್ವಿ, ಒಂದು ಸಣ್ಣ ಸಾಲು ಒಂದು ದೊಡ್ಡ ಸಾಲು ಹೊಡೆತಾರೆ.
ಹಾಂ
ಈಗ ದೊಡ್ಡ ಸಾಲಿನಾಗೆ ಒಂದೊಂದು ಸಾಲಿನಾಗ ಗಿಡ ಹೋಗ್ತವೆ, ಅದಕ್ಕೆ ಸಣ್ಣದ್ರಾಗಾದ್ರೆ ಕ್ಲೀನಾಗಿ ಹೊಡಿತಾರೆ ಅಂತ ಸಣ್ಣ ಕುಂಟೆ ಹಾಕಿದ್ವಿ.
ಹಾಂ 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 ಸಣ್ಣ ಕುಂಟೆ ಹಾಕ್ಸಿದ್ರ ಅದರಲ್ಲೇ ಎದುರ ಹೋಗಿ ಅದರಲ್ಲೇ ಎದುರ ಹೋದ್ರಿ ಬರೀತಾರೆ.
ಹಾಂ, ಎರಡೆರಡು ಕುಂಟೆ ಓಡಾಡಿದ್ರು ಅಲ್ಲಿ ಹತ್ತಿ ದುತ್ತಾಗ ಒಳಕ್ಕೆ ಹೋಗ್ತಾರೆ, ಆಗ್ಲಿ ದುತ್ತ ಕ್ಲೀನಾಗಿ ಹಿಡಿತಾರೆ ಅಂತ.
ಹಾಂ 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 ಹ್ಞೂ ಹ್ಞೂ ಈಗ ಒಂದ್ಸರಿ ಹತ್ತಿ ಬೆಳೆನ ದೊಡ್ಡದಾಗೋವರೆಗೂ, ಕಾಯಿ ಹೂವಾಗೋವರೆಗೂ ಎಷ್ಟು ಸರಿ ಎಡೆ ಕುಂಟೆ ಹೊಡಿಬೇಕಾಗುತ್ತೆ?
ಒಂದು 5 ಸರಿ ಹೊಡಿಬೇಕು ಸಣ್ಣ ಕುಂಟೆ.
5 ಸರಿ ಕುಂಟೆ ಹೊಡಿಬೇಕು.
5 ಸರಿ ಕುಂಟೆ ಹೊಡಿಬೇಕು, ಒಂದು 2 ಪಟ್ಟು ಗೊಬ್ಬರ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನಾರ ರೋಗ ಕಾಣ್ತಂದ್ರೆ 2 ಸರಿ 3 ಸರಿ ಔಷಧಿ ಹೊಡಿಬೇಕು.
ಹ್ಮ್ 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 ಓಕೆ ಅಣ್ಣ, ಈ ಹತ್ತಿ ಗಿಡದಾಗ ಮತ್ತೆ ಬೇರೆ ಇನ್ನೇನು ಹಾಕಕ್ ಬರಲ್ಲ?
ಅದೇ ಜಾಸ್ತಿ ಬಯಲಾದ್ರೆ ಅವರೇ ಬೀಜ ಊರ್ಕೋಬೋದು. ಎಲ್ಲಾರ ಒಂದು ಮಾಹಿತಿ ಬಯಲಾಗಿತ್ತಾಗ ಹತ್ತಿ ಬೀಜ ನೋಡ, ಅಲ್ಲಿ ಹಳದ ಎಲ್ಲ ಮಣ್ಣು ನುಗ್ಗಿ ಹೋಗೈತಾ, ಅಲ್ಲಿ ಬೀಜ ಇಲ್ಲ.
ಬಾಯಲ್ಲಿ ಆಗಿದ್ರೆ ಹ್ಮ್ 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 ಹಾಂ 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 ಅವರೇ ಬಳ್ಳಿ ಹೊರ್ತೀರಾ?
ಈಗ ಅಲ್ಲಿಗೆ ಅವರೇ ಬಳ್ಳಿ ಊರ್ಬೇಕು. ಹಾಂ,
ಅಣ್ಣ ಆಯಿತು, ಈ ವರ್ಷ ಈಗ ಮಳೆ ಬಂದೈತೆ, ಈ ಮಳೆ ಹೆಂಗ್ ಅನ್ನಿಸ್ತಾ ಇದೆ ಈ ವರ್ಷದ ನಿಮಗೆ?
ಈ ವರ್ಷದ ಮಳೆಗಾಲ ನಮ್ಗೆ ಒಳ್ಳೆ ಸಂತುಷ್ಟಿ ಅನಿಸ್ತತಿ ಇದು. ಈ ಮುಂಗಾರಿ ಮಳೆ ಸ್ಟಾರ್ಟಿಂಗೆಲ್ಲ ನೋಡಿದ್ರೆ ನಮ್ಮವೆಲ್ಲ ಬೋರ್ ನಿಂತು ಹೋದವು, ಒಳ್ಳೆ ಜಗ್ ಹೊಡಿತದವೆ.
ಸ್ಟಾರ್ಟಿಂಗಲ್ಲೇ ನೋಡಿದ್ರೆ ಹಾಂ ಹಾಂ ಹಾಂ
ಇದೇ ನಮ್ಗೆ ಒಳ್ಳೆ ಮಳೆ ಆಗಿತ್ತು. ಮೊನ್ನೆ ಶೇಂಗಾ ಹಾಕಿದಾಗ ನೀರೇ ನಿಂತೋಗಿತ್ತು.
ಹಾಂ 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 ಹಾಂ
ಶೇಂಗಾ ಕಿತ್ತದ್ದೇ ಬಣ್ಣ ಪಾಪ ಇವ್ರು ನೀರು ತಗೊಂಡು ಕಟ್ಕೊಂಡು ಕಿತ್ತೆ, ಅದ್ರಾಗ ಕಾಯಿ ಭಾಳ ಹೊರ್ಕೊಳತ್ಗೆ ಈಗ ಅದ್ರ ಭಾಳ ಹುಟ್ಬಿಟ್ಟತ್ ಶೇಂಗಾ.
ಹಾಂ
ಅದು
ಹಾಂ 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 ಓಕೆ, ನೀರು ಯಾವ ನಿಂತಿದ್ವು ಅಣ್ಣಲ್ಲೇ?
ನೀರು ನಿಂತಾಲೇ ಈಗಾಗಲೇ 2.5 ತಿಂಗಳ ಮೇಲಾಗಿತ್ತು.
ನೀರಾವರಿಗೆ ಏನಾರು ಮಾಡಿದ್ರಾ?
ಶೇಂಗಾ ಹಾಕಿದ್ದೆ.
ಶೇಂಗಾ ಹಾಕಿದ್ರಾ?
ಹ್ಞೂ, ಅದು ಶೇಂಗಾ ಹಾಕಿದ್ದೆ. ಅದ್ರಾಗ ಒಂದು 15 ಕ್ವಿಂಟಲ್ ಶೇಂಗಾ ಆಗಿತ್ತು.
ಹೌದಾ ಅಣ್ಣ, ಈ ಹತ್ತಿ ಗಿಡ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಎಡೆ ಕುಂಟೆ ಗೊಬ್ಬರ ಬೀಜ ಎಲ್ಲ ಚೆನ್ನಾಗಿ ನೋಡ್ಕೊಂಡಾಗ ಎಷ್ಟು ದಿವಸಕ್ಕೆ ಹೂವು ಹಣ್ಣು ಕಾಯಿ ಶುರುವಾಗುತ್ತೆ, ಕಟಾವು ಎಷ್ಟೊತ್ತಿಗೆ ಬರುತ್ತೆ, ಯಾವ ಥರ ಕೀಳ್ಬೇಕು, ಸ್ವಲ್ಪ ಮಾಹಿತಿ ಕೊಡ್ರಿ.
ಏನು ಅದೇ ಕಟಾವು ಅಂದರೆ ದೀಪಾವಳಿ ಮುಂದೆ, ದೀಪಾವಳಿ ಮುಂದೆನೇ ಕಾಯಿ ಬರೋದು ಬಲ್ತ್ಕೊಂಡು.
ದೀಪಾವಳಿ ಮುಂದ್ಗಡೆ. ಎಷ್ಟು ಸಾರಿ ಬಿಡಿಸ್ತೀರಲ್ಲ?
ದೀಪಾವಳಿಗೆ ಆಲೆ ಹತ್ತಿ ಬಿಡಿಸ್ತೀವಿ, ಆಲೆ
ಒಂದು ಎಷ್ಟು ರೌಂಡ್ ಬಿಡಿಸ್ತೀರಣ್ಣ?
ಹೇಳಕ್ ಬರಲ್ಲ ಅದು. ಒಂದು 20 ಪಟ್ಟು ಬಿಡಿಸ್ಬೇಕಾಕತ್ತೆ ಬಂದಂಗೆ ಅದು ಕಾಯಿ ಹೊಡೋಡ್ದಂಗೆ.
ಬಂದಂಗೆ ಬಂದಂಗೆ. ಹಾಂ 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 ಹಾಂ
ಈಗ ಮೊದ್ಲು ಕಾಯಿ ಹೊಡಿತವೆ, ಆಮೇಲೆ ಹಿಂದೆ ಅದ್ ಕಾಯಿ ಹಿಂದೆ ಹೊಡಿತವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕಟಾವು ಮಾಡಕ್ಕೆ ಇದೇನು ಜೋಳ ರಾಗಿ ಎಲ್ಲ ಒಂದೇ ಪಟ್ಟು ಮಾಡೋಕ್ಕೆ ಇದು ಕಾಯಿ ಓಡಾಡ್ದಂಗೆ ಓಡಾಡ್ದಂಗೆ ಬಿಡಿಸ್ಬೇಕು.
ಹಾಂ ಹಾಂ ಬಿಡಿಸ್ಬೇಕು.
ಅದು ಒಂದೇ ಪಟ್ಟು ಬಿಡಿಸ್ಕೊಂತ ಕುಂತ್ಕೊಂಡ್ರೆ ಮುಂದಿನ ಮಳೆ ಬಂದದ್ಕೆಲ್ಲ ಅದು ನೆಂದು ಮತ್ತೆ ಅದ್ರಾಗ ಮೊಳಕೆ ಆಗ್ಬಿಡ್ತದೆ.
ಹಾಂ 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 ಹಾಂ
ಅದೇನು ಅವಾಗಿಂದ ಅವಾಗಲೇ ಓಡಾಡ್ದಂಗೆ ಓಡಾಡ್ದಂಗೆ ಬಿಡಿಸ್ಕೋಬೇಕು.
ಹಾಂ ಹಾಂ ಅಣ್ಣ, ಇದು ಈ ಭೂಮಿಗೆ ಏನು ಐತೆ ನೀವಲ್ಲ, ಯಾವ ಥರ ಹೊಲ? ಕೆಂಪು ನೆಲ, ಮಳ್ಳೆಲ್ಲ, ಯಾವ ಥರ ಹೊಲ ಇದು?
ಕೆಂಪು ಮಳ್ಳು ಎರಡು ಮಿಕ್ಸ್ ಐತಿ.
ಎರಡು ಐತಾ?
ಹ್ಞೂ,
ಹಾಂ ಹಾಂ ಓಕೆ ಅಣ್ಣ, ಈ ದನಿ ಗೊಬ್ಬರ ಹೊಡ್ಸೋದಾದ್ರೆ ಎಷ್ಟು ವರ್ಷಕ್ಕೊಂದ್ಸರಿ ಹೊಲಕ್ಕೆ ಕೊಡಿಸ್ಬೇಕು? ಕುರಿ ಗೊಬ್ಬರ ತರಿಸೋದು ವರ್ಷ ಹೊಡೆದ್ರೆ ಒಳ್ಳೇದು.
ಏನು ವರ್ಷ ಹೊಡೆದ್ರು ಒಳ್ಳೇದು. ದನಿನ್ ಗೊಬ್ಬರ ಎಷ್ಟು ಹೊಡಿತೀವೋ ನಮ್ಮ ರೈತರಿಗೆ ಅಷ್ಟೇ ಬೆಳೆ ಕೊಡ್ತದೆ ಭೂಮಿ ತಾಯಿ.
ಹಾಂ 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 ಹಾಂ
ನಾವು ದನಿನ್ ಗೊಬ್ಬರ ಹೊಡಿದ್ರು ಯಾವ ಭೂಮಿ ತಾಯಿನೂ ಕೊಡಲ್ಲ, ಯಾರು ಕೊಡಲ್ಲ.
ಹಾಂ ಕುರಿ ಗೊಬ್ಬರನೂ ಏನಾರು ಹೊಡಿತೀರಾ?
ಕುರಿ ಗೊಬ್ಬರ ಮಂದೆ ಹೊಡಿಸ್ತ, ಮಂದೆ ತರಿಸ್ತೀವಿ.
ಹಾಂ, ಇಲ್ಲಿ ಕುರಿ ಹೊಲದಲ್ಲೇ ತರಿಸ್ತೀರಾ?
ಅದೇನು ತರ್ಬಿದಾರೆ ನೋಡಿ ಆ ಕಡೆ ಹೊಲ್ದ ಕೆಳ ಹೊಲ್ದ, ಅದು ನಮ್ಮದು ಏಕರ್ ರಸ್ತೆಯಿಂದ ಪೆಟ್ರೋಲ್ ಬಂಕು ನಮ್ಮದೇ, ಅದು ಆ ಕಾಂಪೌಂಡ್ ಪಕ್ಕದಾಗ ಅದು ನಮ್ಮದೇ.
ಅದು ನಿಮ್ಮ ಹೊಲನೇ? ಹಾಂ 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 ಹಾಂ
ಇದು ಪೂರ ಜಮೀನು 7 ಎಕರೆ ಜಮೀನು ನಮ್ಮದೇ.
ಹಾಂ ಹಾಂ ಅಣ್ಣ, ಅಲ್ಲಿ ಕುರಿ ಎಷ್ಟು ಕುರಿ ತರವಿದ್ದಾರೆ, ಯಾವ ಥರ ರೇಟ್ ಅವ್ರಿಗೆ, ಏನು ಒಂದು ದಿವಸಕ್ಕೆ ಎಷ್ಟು ಅಂತನ?
ಯಾವ್ರೇ ನಮ್ಮ ಸಂಬಂಧ ಎಷ್ಟಾರ ಕೊಟ್ಟರು ಇಸ್ಕೊಂತಾರೆ, ಅದೇನಿಲ್ಲ ರಿಲೇಷನ್ನು.
ರಿಲೇಷನ್ನರಾ?
ಮೇಲಾಗಿ ದಿನ ಒಂದು 800 ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಹಾಂ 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 ಹಾಂ
ಯಾಕೆಂದರೆ ಪಿಚ್ಕ ಆಗ್ತವೆ ಗೊಬ್ಬರ, ಅವರು ಮತ್ತೆ ಹೊರಗಡೆಯಿಂದ ಬಂದಿರ್ತಾರೆ ಊರಿಂದ, ರೇಷನ್ನು ಬೀಡಿ ಪಟ್ನ ಎಲಡಿಕೆ ಅವೆಲ್ಲ ಬೇಕಲ್ಲ.
ಹಾಂ ಹಾಂ ಹೌದು ಹೌದು ಹೌದು. ಹ್ಞೂ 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 ಹೌದು
ಕೇಳ್ತಾರೆ ಪಾಪ, ಕೊಡ್ಬೇಕು. ನಾವು ಕೊಡಲ್ಲ ಅಂದರೆ ಪಾಪ ಅವ್ರಿಗೆ ಎತ್ತೆ ಹಾಕತ್ತೆ.
Okay okay. ಈ ಹೊಲದಲ್ಲಿ ನೀವು ಮೊದಲೆಲ್ಲ ಹತ್ತಿ ಹಾಕಿ ಬಂದಿದ್ರಲ್ಲ, ಹೈಯೆಸ್ಟ್ ಎಷ್ಟು ತೆಗೆದಿರ ಇಳುವರಿ ಕ್ವಿಂಟಲ್ ಲೆಕ್ಕದಾಗ ಹೇಳಿದ್ರೆ?
ಹ್ಞೂ, 22 ಕ್ವಿಂಟಲ್ ಹತ್ತಿ ಬೆಳೆದು ನೋಡ್ರಿ ಇಷ್ಟು.
22 ಕ್ವಿಂಟಲ್.
22 ಕ್ವಿಂಟಲ್. ಮತ್ತು ಅದು ಸಣ್ಣ ಹತ್ತಿ, ಬೀಚ್ ಹತ್ತಿ.
ಹಾಂ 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 ಹಾಂ, ಅದೇ ಹೈಯೆಸ್ಟ್ ಬೆಳೆದಿದ್ರಾ?
ಅಯ್ಯ ಎಷ್ಟು
ಹಾಂ ಹಾಂ ಹಾಂ. ಈ ವರ್ಷ ಏನು ನಿರೀಕ್ಷೆ ಇಟ್ಕೊಂಡು ಹಾಕ್ತೀರಾ? ಅದು ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು.
ಅದು ಮುಂದಿನ ಅಂದಾಜು ಆಗ್ಬೋದು, ಒಂದು 15 ಕ್ವಿಂಟಲ್ ಲೆಕ್ಕಕ್ಕೆ
ನಾರ್ಮಲ್ ಆಗಿ ಒಂದು ಅಂದಾಜು ಇಷ್ಟು ಬರ್ಬೋದು ಅಂತ ಒಂದು 15 ಕ್ವಿಂಟಲ್ ಲೆಕ್ಕಕ್ಕೆ ಮಾಡ್ತಾ ಇದ್ದೀರಾ?
ಬೆಳಿಬೇಕಂತ ಅದೀವಿ.
ಹ್ಞೂ ಹ್ಞೂ ಹ್ಞೂ.
ಆ 15 ಕ್ವಿಂಟಲ್ ಬೆಳೆದ್ರೆ ನಮಗೆ ಗೀಟದು, ಇಲ್ಲ ಗೀಟಲ್ಲ.
ಹಾಂ ಹಾಂ, ಮಾಡಿರೋ ಖರ್ಚು ಎಲ್ಲ.
ಈ ಖರ್ಚು ಏನು ಕಮ್ಮಿ ಇವತ್ತೇನಿಲ್ಲ ಅಂತಂದ್ರು ಇದೊಂದು 2,000, ಅವರು 8 ಜನ, 8 3 24, ಒಂದು 3,400, 2,400, ಒಂದು 2,000.
ಹಾಂ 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 ಹಾಂ
ಇವತ್ತು ಒಂದೇ ದಿವಸಕ್ಕೆ 4,500, 4,500, ಒಂದು 2 ಕ್ವಿಂಟಲ್, 1 ಕ್ವಿಂಟಲ್ DAPಗೆ ಒಂದು 1,700, ಒಂದು 700 ರೂಪಾಯಿ ಯೂರಿಯಾ, ಅಲ್ಲಿ 6,000 7,000 ಇವತ್ತು ಒಂದೇ ದಿವಸಕ್ಕೆ ಹೋಗತ್ತೆ.
ಹಾಂ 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 ಹಾಂ. ಇದಕ್ಕೆ ಹಾಕ್ಬೇಕು ಇವಾಗ ಗೊಬ್ಬರನ?
ಗೊಬ್ಬರ ಹೊಸಿಬೇಕು, ಈ ಗೊಬ್ಬರ ಹಾಕಿ ಬರ್ತೀನಿ ಹೋಗಿ.
ಈಗ ತಗೊಂಬರ್ತೀಯ ಹೋಗಿ?
ಹಾಂ, ತಗೊಂಬರ್ಬೇಕು. ಈ ಕೂಲಿಯರ್ ಇಲ್ಲದಕ್ಕೆ ಕೈ ಬಿಟ್ಟಿದ್ನ ಅಷ್ಟೇ.
ಈಗ ಎಡೆಕುಂಟೆ ಹೊಡೆಯೋದ್ರ ಅಲ್ಲಿವರೆಗೂ ಅಷ್ಟೇನಾ ಕುಂಟೆ ಹೊಡೆಯೋದಿರೋದು?
ಇವಾಗ ಅಲ್ಲೇ ಐತೆ, ಅಲ್ಲೇ ಬರಲಿ, ಆ ಕಡೆ ಅದು ಐತೆ.
ಓ, ಈ ಕಡೆ ಹೊಡಿಬೇಕಲ್ಲ. ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಬಂದಿದ್ರಣ್ಣ ಎತ್ತಿನ ಬೇಸಾಯದವರು?
ಎತ್ತಿನ ಬೇಸಾಯ ಆದ್ರೆ 10 ಗಂಟೆಗೆ ಬರ್ತಾರೆ.
ಏನು ರೇಟ್ ಐತಣ್ಣ ಇವತ್ತು ಪ್ರೆಸೆಂಟ್ ಈಗ?
ಏನು
ಅದಕ್ಕೆ ಕೂಲಿ ಎತ್ತಿನ ಮನುಷ್ಯರನ್ನು ಸೇರಿ ಬೇಸಾಯ ಇದ್ದು 1,500.
ಬ್ಯಾಸೆ ಬ್ಯಾಸೆ ಮನುಷ್ಯ 1,500.
ಮನುಷ್ಯರದ್ದು ಬಿಟ್ಟ ಸೇರ?
ಅವ್ನ ಮನುಷ್ಯ ಒಂದು ಬ್ಯಾಸೆ ಬಿಟ್ಟು ಒಂದು ಆಳಿಗೆ ಬೇರೆ ಎಕ್ಸ್ಟ್ರಾ ಬಂದನಲ್ಲ, ಅವ್ನಿಗೆ 500
ಹಾಂ, ಓಕೆ. ಒಂದು ಬೇಸಾಯ ಎತ್ತಿನವ್ರು ಒಬ್ರು ಇರ್ತಾರೆ, ಒಬ್ರಿಗೆ ಮಾತ್ರ ಎಕ್ಸ್ಟ್ರಾ ಕೊಡ್ಬೇಕು.
ಎಕ್ಸ್ಟ್ರಾ, ಅದು ಅವ್ನಿಗೆ 500 ಕೂಲಿ, 2,000 ಒಟ್ಟಿಗೆ.
ಹಾಂ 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 ಹಾಂ, ಓಕೆ.
ಅದು
ಅಣ್ಣ, ಈ ಕುಂಟೆ ಓಡಿಸೋದ್ರಿಂದ ಏನು ಉಪಯೋಗ ಆಗುತ್ತೆ? ಈ ಕುಂಟೆ ಓಡಿಸ್ತಾ ಇದ್ದೀರಾ, ಹುಲ್ಲು ಸೊಪ್ಪು ಹೋಗುತ್ತೆ, ಅದನ್ನ ಬಿಟ್ಟು ಮತ್ತೇನೇನು ಉಪಯೋಗ ಆಗುತ್ತೆ?
ಹುಲ್ಲು ಕಸ ಹೋಗತ್ತಲ್ಲ ಸ್ವಾಮಿ ಎಲ್ಲ ಇಷ್ಟೊಳಗೆ ಉಪಯೋಗ ಒಳ್ಳೇದಲ್ಲ. ಮಣ್ಣು ನಾವು ನೆಲ ಭೂಮಿ ಎಷ್ಟು ಕೆದ್ರೆ ಆಡ್ತೀವೋ ಅಷ್ಟು ಭೂಮಿಗೆ ಒಳ್ಳೆ ಕಾರ್ಚಿ ಬರ್ತತೆ.
ಹ್ಞೂ ಹ್ಞೂ. ಮಣ್ಣು ಎಷ್ಟು ತಿರುವಾಗ್ತೀವೋ ಅಷ್ಟು ಒಳ್ಳೇದು ಭೂಮಿಗೆ.
ಒಳ್ಳೇದು ಒಳ್ಳೇದು. ಬೀಜ ಹೋಗತ್ತೆ, ಗೊಬ್ಬಾಗಲ್ಲ, ಗಿಡ ಒಳ್ಳೆ ಪೋಷಣೆ ಬರ್ತವೆ.
ಹಾಂ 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 ಹಾಂ, ಓಕೆ.
ಗೊಬ್ಬನಾಗ ಹಾಕಿದ್ರೆ ಇನ್ನೇನು ಬರ್ತದೆ ಸ್ವಾಮಿ?
ಹ್ಞೂ ಹ್ಞೂ. ನೀವು ನೀರಾವರಿಗೆ ಏನು ಬರುತ್ತೆ ಅದನ್ನ ಬೆಳ್ಕೊಂತೀರ?
ನಾವು ತೋಟ ಮಾಡಿಲ್ಲ ಸ್ವಾಮಿ, ಬೆಳ್ಕಂತೀವಿ ಅಷ್ಟೇ.
ಹ್ಞೂ ಹ್ಞೂ.
ನಮಗೆ ಇಲ್ಲಿ ತೋಟ ಮಾಡೋಕ್ಕೆ ಸರಿ ಹೋಗಿಲ್ಲ. ಅದಕ್ಕೆ
ಅಣ್ಣ, ಹೋದ ವರ್ಷ ಹತ್ತಿ ರೇಟ್ ಏನು ರೇಟ್ ಇತ್ತು? ಏನಾರು ಐಡಿಯಾ ಆಯ್ತಾ?
ಹೋದ ವರ್ಷ 7,500ದಿಂದ 8-9 ಸಾವಿರ ತನಕ ಇತ್ತು.
ನಿಮಗೆ ಮಿನಿಮಮ್ ಎಷ್ಟು ಸಿಕ್ಕರೆ ಲಾಭ ಅನ್ಸುತ್ತೆ ಒಂದು ಕ್ವಿಂಟಲ್ಗೆ ಹತ್ತಿ?
ಕ್ವಿಂಟಲ್ 8,000 9,000 ಸಿಗ್ಬೇಕು.
8ರ ಮೇಲೆ ಸಿಗಬೇಕು. 8-9 ಸಾವಿರ ಸಿಕ್ಕು ಇಳುವರಿನೂ ಬಂದು.
ಸಿಕ್ಕರೆ ನಮಗೆ ಕೂಲಿ ಇಳುವರಿ ಬಂದರೆ ಕೂಲಿ ನಾಲ್ಕರದು ವರ್ಕೌಟ್ ಆಗತ್ತೆ.
ಹ್ಞೂ.
6-7 ಸಾವಿರ 5,000 ಆದರೆ ಮೈ ಮೇಲೆ ಬರ್ತದೆ.
ಹಾಂ, ಲಾಸ್ ಆಗುತ್ತೆ. ಓಕೆ.
ನಾವು DC ಹತ್ತಿ ಹಾಕಿದಾಗ 22 ಕ್ವಿಂಟಲ್ ಆದಾಗ 16,000 ರೇಟ್ ಸಿಕ್ಕಿತ್ತು, 16,000 ಸಿಕ್ಕಿತ್ತು.
16,000. ಹಾಂ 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 ಹಾಂ.
ಅದು ಒಳ್ಳೆ ಇಳುವರಿ.
ಒಳ್ಳೆ ಇದು. ಹ್ಞೂ ಹ್ಞೂ. ಒಂದು ಇಳುವರಿ ಒಂದು ಕ್ವಿಂಟಲ್ ಕಮ್ಮಿ ಬಂದ್ರೂ ರೇಟ್ ಜಾಸ್ತಿ ಆದ ನಿಮಗೆ ಲಾಭ ಆಗುತ್ತೆ.
ರೇಟ್ ಜಾಸ್ತಿ ಆಗಿಬಿಡ್ತು. ಅಲ್ಲಿಂದ ಮತ್ತೆ ಅದೇ ಸಣ್ಣ ಹತ್ತಿ ರೇಟ್ ಯಾಕ ಮತ್ತೆ ಇದೇ ರೇಟಿಗೆ ಬಂದ್ಬಿಡ್ತು, ಇವತ್ತಿ ರೇಟಿಗೆ ಬಂತು.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ.
ಅದಕ್ಕೆ ಇದನ್ನ ಹಾಕಕ್ಕೆ ಹತ್ಕೊಂಡ್ವಿ ಮತ್ತೆ.
ಹ್ಞೂ
ಅದು ಆ ಹತ್ತಿ ಅಂದರೆ ಕೂಲಿಯರ್ನ ಭಾಳ ತಗೊಂತೈತೆ.
ಹ್ಞೂ.
ಸಣ್ಣ ಕಾಯಿ ಹತ್ತಿ ದಪ್ಪನ ಹೊಡಿಯಲ್ಲ, ಕೂಲಿಯರ್ನ ಭಾಳ ತಗೊಂತೈತೆ.
ಹಾಂ ಹಾಂ ಹಾಂ.
ಅಂದರೆ ವಜ್ಕಟ್ಟು ಬರ್ತದೆ ಹತ್ತಿ, ಬೀಜ ಜಾಸ್ತಿ ಇರ್ತೈತೆ ಅದ್ರಾಗೆ, ತೂಕ ಬರ್ತೈತೆ ಅದು.
ಅದೇ ಅದೇ ಅದೇ. ಹಾಂ ಹಾಂ ಹಾಂ. ಓಕೆ.
ಅಣ್ಣವ್ರೆ, ಇಷ್ಟೊತ್ತು ಈ ಹತ್ತಿ ಬೆಳೆ ಏನು ಬೆಳೆ ಹಾಕಿ ಇವತ್ತು ಕುಂಟೆ ಹೊಡಿತಿದ್ದಾರೆ ಮತ್ತು ಯಾವ ಬಿತ್ತಿದ್ರಿ, ಇದು ಯಾವ ಥರ ಬೆಳವಣಿಗೆ ಆಗುತ್ತೆ, ಯಾವ ಥರ ಬರುತ್ತೆ, ಆಮೇಲೆ ನಿಮ್ಮಲ್ಲಿ ರೈತರ ಕಷ್ಟಗಳು ಏನೇನಿದಾವೆ ಅಂತೇಳಿ ನಮ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ರು ಅಣ್ಣರೇ. ನಮಸ್ಕಾರ ಅಣ್ಣರೇ.
ಆಯ್ತು ಸ್ವಾಮಿ, ನಮಸ್ಕಾರ, ಒಳ್ಳೇದು.